ನಮಸ್ತೆ, ನನ್ನ ಹೆಸರು ಡಾಕ್ಟರ್ ದೀಪಾ. ಇವತ್ತಿನ ಟಾಪಿಕ್ ಅಂದರೆ ಚರ್ಮದ ರೂಕ್ಷತೆ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಒಬ್ಬೊಬ್ಬರಿಗೆ ತುಂಬ ರಫ್ ಆಗಿರೋ ಸ್ಕಿನ್ ಇರುತ್ತಲ್ಲ, ಸೊ ಏನೇನು ಕಾರಣದಿಂದ ಬರ್ಬೋದು ಮತ್ತು ಅದಕ್ಕೆ ನಾವು ಏನೇನು ಮಾಡ್ಬೋದು ಇದೆಲ್ಲ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಒಂದು ಪೇಷಂಟ್ ರಿಕ್ವೆಸ್ಟ್ ಮಾಡಿದರು ಸ್ವಲ್ಪ ಇದ್ರ ಬಗ್ಗೆ ತಿಳಿಸಿ ಅಂತ, ಹಾಗಾಗಿ ಈ ವಿಡಿಯೋ ಹಾಕ್ತಾ ಇದ್ದೀನಿ, ಆಯಿತಾ? ಸೊ ಏನೇನು ಕಾರಣಗಳಿರ್ಬೋದು ನಮಗೆ ಚರ್ಮದಲ್ಲಿ ರೂಕ್ಷತೆ, ಡ್ರೈನೆಸ್ ಬರೋಕ್ಕೆ ಏನೇನು ಕಾರಣಗಳು ಇರ್ಬೋದು? ಮೇನ್ಲಿ ನಿಮಗೆ ಥೈರಾಯ್ಡ್ ಕಾಯಿಲೆ ಇದ್ದರೆ ಇದೇ ಥರ ಡ್ರೈನೆಸ್ ಇರ್ತದೆ, ರೂಕ್ಷತೆ ಇರ್ತದೆ ಬಾಡಿಯಲ್ಲಿ. ಮತ್ತು ನೀವು ನೀರು ಕುಡಿಯೋದು ಕಡಿಮೆ, ಇಲ್ಲಾಂದರೆ ಸ್ವಲ್ಪ ತುಂಬ ಡ್ರೈ ಆಗಿರೋ ಫುಡ್ ತಿನ್ನೋದು, ಇದೆಲ್ಲ ಮಾಡ್ತಾ ಇದ್ದರೆ ನಿಮಗೆ ಸ್ಕಿನ್ನು ತುಂಬ ಡ್ರೈನೆಸ್ ಆಗಿ ಕಾಣ್ತದೆ. ಮತ್ತು ರಾತ್ರಿ ನಿದ್ದೆ ಎಲ್ಲ ಕಡಿಮೆ ಎಲ್ಲ ಇದ್ದರೆ ಇದೇ ಥರ ತುಂಬ ಡ್ರೈನೆಸ್ ಆಗಿ ಕಾಣ್ತದೆ. ಹಾಗಾಗಿ ಒಬ್ಬೊಬ್ಬರಿಗೆ ಏನಾಗುತ್ತೆ, ಆ ಡ್ರೈನೆಸ್ ಹೆಚ್ಚು ಆಗಿ ಒಂಥರ ತುರಿಕೆ ಥರ ಬರ್ತದೆ ಮೈಯಲ್ಲಿ, ಇಲ್ಲಾಂದರೆ ಎಕ್ಸಿಮಾ ಮತ್ತು ಸೋರಿಯಸಿಸ್, ಹಾಗೆ ತುಂಬ ತುಂಬ ಡಿಸೀಸಸ್ ಇದೆ. ಸೊ ಇದಕ್ಕೆಲ್ಲ ಮತ್ತು ಫಂಗಲ್ ಇನ್ಫೆಕ್ಷನ್ಸ್ ತುಂಬ ಜನ ಕಷ್ಟಪಡ್ತಾ ಇದ್ದಾರೆ ಫಂಗಲ್ ಇನ್ಫೆಕ್ಷನ್ಸ್ ಅಂತ ಹೇಳಿ. ಸೊ ಅದಕ್ಕೆಲ್ಲ ನಾವು ಏನೇನು ಪರಿಹಾರ ಮಾಡ್ಬೋದು ಅಂತ ನೋಡೋಣ. ತುಂಬ ಪರಿಹಾರ ಇದೆ, ಈಗ ನನಗೆ ಇದರಲ್ಲೇ ವಿಡಿಯೋದಲ್ಲೇ ಎಲ್ಲ ಹೇಳೋಕ್ಕಾಗಲ್ಲ, ಆದರೂ ಬೇಸಿಕ್ಕಾಗಿ ನಾವು ಮನೇಲಿ ಏನೇನು ಮಾಡ್ಬೋದು ಅಂತ ನಾನು ಹೇಳಿಕೊಡ್ತೀನಿ, ಆಯಿತಾ? ಸೊ ಮೇಯ್ನಾಗಿ ನಾವು ಡೈಲಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು, ಆಯಿತಾ? ಎಣ್ಣೆ ಹಚ್ಕೊಳ್ಳೋದು ಅಂದರೆ ಈಗ ಎಲ್ಲರೂ ಕೇಳ್ತಾರೆ, ಟೈಮೇ ಇಲ್ಲ ನಮಗೆ, ಎಣ್ಣೆ ಸ್ನಾನನೇ ಬೇಗ ಬೇಗ ಮಾಡ್ತೀವಿ, ಅದರಲ್ಲಿ ಎಲ್ಲಿ ಟೈಮ್ ಇದೆ ಅಂತ ನೋಡಿ. ಹಂಗಾದರೆ ನೀವು ವೀಕ್ಲಿ ಟೂ ಟೈಮ್ಸ್ ಆದರೂ ಎಣ್ಣೆ ಹಚ್ಕೊಂಡ್ರೆ ಸಾಕು, ಆಯಿತಾ? ಎಣ್ಣೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಕೂತ್ಕೊಂಡು ಸ್ನಾನ ಮಾಡೋದಾದರೆ ಒಳ್ಳೆಯದು. ಇನ್ನು ಬೆಳಗ್ಗೆ ನಿಮಗೆ ಟೈಮೇ ಇಲ್ವಾ, ಪರವಾಗಿಲ್ಲ, ಸಾಯಂಕಾಲ ಬಂದು ಮಾಡಿ, ಏನೂ ತೊಂದರೆ ಇಲ್ಲ. ಸಾಯಂಕಾಲ ನೀವು ಎಣ್ಣೆ ಹಚ್ಕೊಂಡು ಅದನ್ನ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟ ಮೇಲೆ, ಒಂದು ಗಂಟೆ ಬಿಟ್ಟ ಮೇಲೆ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಮತ್ತು ನಿಮ್ಮ ತ್ವಚೆಗೆ ಯಾವ ಎಣ್ಣೆ ಸೂಟ್ ಆಗುತ್ತೆ, ಯಾವ ಸೋಪು ಸೂಟ್ ಆಗುತ್ತೆ, ಅದೆಲ್ಲ ನಿಮಗೆ ಹತ್ರ ಇರೋ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದರೆ ಹೇಳ್ಕೊಡ್ತಾರೆ, ಆಯಿತಾ? ತುಂಬ ಮೆಡಿಸಿನ್ಸ್ ಇದೆ ನಮ್ಮ ಹತ್ರ. ಅಂದರೆ ಈಗ ನಾಲ್ಪಾಮರಾದಿ ತೈಲಮ್ ಅಂತ ಇದೆ, ಇಲ್ಲಾಂದರೆ ನಮಗೆ ಎಣ್ಣೆ ಈಗ ಮುಖಕ್ಕೆ ಹಚ್ಕೊಳ್ಳೋದಾದರೆ ಕುಂಕುಮಾದಿ ಅಂತ ತುಂಬ ತುಂಬ ವೆರೈಟೀಸ್ ಆಫ್ ಆಯಿಲ್ ಎಲ್ಲ ಇದೆ. ಆದರೂ ನಮಗೆ ಮನೇಲಿ ಮಾಡಬೇಕು ಅಂದರೆ ನೀವು ತಿಲ ತೈಲ ಅಪ್ಲೈ ಮಾಡ್ಬೋದು, ಎಳ್ಳೆಣ್ಣೆ ಒಳ್ಳೆಯದು, ಕೊಬ್ಬರಿ ಎಣ್ಣೆ ಒಳ್ಳೆಯದು. ಆದರೂ ಅದು ಒಂದೊಂದು ಪ್ರಕೃತಿಗೂ ಒಂದೊಂದು ಎಣ್ಣೆ ಸೂಟ್ ಆಗ್ತದೆ, ಆಯಿತಾ? ಹಂಗಾಗಿ ನಾವು ಒಂದೇ ಇದಕ್ಕೆ ಹೇಳೋಕ್ಕಾಗಲ್ಲ. ಮತ್ತು ಸೋಪ್ ಯಾವುದು ಯೂಸ್ ಮಾಡ್ತೀರಿ ಅಂತ ಅದ್ರ ಮೇಲೂ ಇರುತ್ತೆ ನಿಮಗೆ ಬಾಡಿಯಲ್ಲಿ ಡ್ರೈನೆಸ್ ಹೆಚ್ಚಿದೆಯಾ ಅಂತೆಲ್ಲ. ಮತ್ತು ಚೆನ್ನಾಗಿ ನೀರು ಕುಡಿಬೇಕು ನಾವು. ಬಾಡಿಯಲ್ಲಿ ರೂಕ್ಷತೆ ಡ್ರೈನೆಸ್ ಬರ ಕಮ್ಮಿ ಆಗಬೇಕು ಅಂದರೆ ನಮ್ಮ ಆಹಾರ ಪ ಪದ್ಧತಿಯಲ್ಲೂ ಸ್ವಲ್ಪ ನಾವು ತುಪ್ಪ ಆಗಿರ್ಬೋದು, ಇಲ್ಲಾಂದರೆ ಹಾಲಿಂದ ಆಗಿರ್ಬೋದು, ಅದೆಲ್ಲ ತೊಗೊಂಡ್ರೆ ಒಳ್ಳೆಯದು. ಅದೇ ಥರನೇ ನಮಗೆ ಅಲೋವೆರಾ ಎಲ್ಲ ಸಿಕ್ಕಿದರೆ ಅಲೋವೆರಾ ಎಲ್ಲ ಮಿಕ್ಸ್ ಮಾಡಿ ಜೆಲ್ ಫ್ರೆಶ್ ಆಗಿ ನೀವು ತೊಗೊಂಡೇ ಅಪ್ಲೈ ಮಾಡ್ಬೋದು, ಅದು ಇನ್ನೂ ಒಳ್ಳೆಯದು ಬಾಡಿಗೆ, ಆಯಿತಾ? ತುಂಬ ಇದಕ್ಕಿರೋ ಮೆಡಿಸಿನ್ಸು ಎಲ್ಲ ಇದೆ ನಮ್ಮ ಹತ್ರ. ಸೊ ನೀವು ಹತ್ರ ಇರೋ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದರೆ ಬಾಕಿ ಮಾಹಿತಿ.